ಸರ್, ಹಿಂದೆ ಅವರು ಕಟ್ಟ್ಯಾರ ಸರ್. ಈಗ ಸದ್ಯಕ್ಕ ಸ್ವಲ್ಪ ತೆಗಿಬೇಡ್ರಿ ಮೇಡಮ್ ಅಂತ ಹೇಳ್ಯಾರ ಅವರು. ಖಾಲಿ ಏನ್ ಮಾಡ್ಲತ್ತಾರಲ್ರಿ, ಅದು ಕಟ್ಟ್ಯಾರ ಸರ್.
ಥೋಡೆ ಥೋಡೆ ನೀರು ಹೊರಗೆ ಅಲ್ಲಿ ಏನಾಗ್ತದೆ ಸರ್, ಈಗ DC madam ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋದ್ರು. ಈಗ ಮತ್ತೆ ಈಗೆಲ್ಲ.
ಬೀದರ್ ತಾಲೂಕಿನ ಜನವಾಡರಸ್ತೆಯಲ್ಲಿರುವ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ, ಈ ಒಂದು ವಸತಿ ನಿಲಯದಲ್ಲಿ ಇವತ್ತು ಭಾಳಷ್ಟು ಗಲೀಜು ನೀರು ನಿಂತಿರೋದ್ರಿಂದ ಇವರು ನಮ್ಮನ್ನು ಸಂಪರ್ಕ ಮಾಡಿದಾಗ ನಾನು ವಿನಂತಿ ಮಾಡಿಕೊಂಡೆ. ಇಲ್ಲಿ ಭಾಳ ಮಸ್ಟ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯ, ಜನವಾಡ ರಸ್ತೆ, ಬೀದರ್ನಲ್ಲಿ ಸುಮಾರು 150ರಿಂದ 200 ವಿದ್ಯಾರ್ಥಿಗಳು ಈ ವಸತಿ ನಿಲಯದಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳು ಕೂಡ ಬೇರೆ ಬೇರೆ ಹಳ್ಳಿಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಬಂದಂಥ ಎಲ್ಲ ಬಡ ವಿದ್ಯಾರ್ಥಿಗಳಾಗಿರ್ತಾರೆ. ಹಾಗಾಗಿ ಇಲ್ಲಿ ಸುಮಾರು 8 ದಿವಸದಿಂದ ನೀರು ನಿಂತಿದೆ ಅಂತ ಹೇಳ್ತಾ ಇದ್ದಾರೆ. ಕೂಡಲೇ ನಾವೊಂದು ಈ ಒಂದು ವಿನಂತಿ ಮಾಡ್ಕೋತಾ ಇದ್ದೇನೆ, ಸಂಬಂಧಪಟ್ಟಂಥ ಅಧಿಕಾರಿಗಳಾದ ನಗರಸಭೆಯ ಆಯುಕ್ತರು ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಾದ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಆಫೀಸರ್ಗಳು ಮತ್ತು ಈ ವಸತಿ ನಿಲಯದ ಮೇಲ್ವಿಚಾರಕರು ಕೇಳಿದಾಗ ಒಂದು 8 ದಿವಸದಿಂದ ಮಳೆ ಬಂದಿದೆ, ಮಳೆಯಿಂದ ಪ್ರಾಬ್ಲಮ್ ಆಗಿದೆ, ಹಿಂದೆ ನಾಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ, ಮಕ್ಕಳಿಗೆ ಯಾವುದೇ ಆರೋಗ್ಯದಲ್ಲಿ ಸಮಸ್ಯೆ ಬರದ ಹಾಗೆ ಈ ಒಂದು ನೀರನ್ನು ಸ್ವಚ್ಛಗೊಳಿಸಬೇಕು ಮತ್ತು ಮಕ್ಕಳಿಗೆ ಓಡಾಡೋದಕ್ಕೆ ಇಲ್ಲಿ ಭಾಳ ತುಂಬ ಕಷ್ಟ ಆಗ್ತಾಯಿದೆ. ನಾವು ಇವಾಗ ತಾನೇ ನೋಡ್ತಾ ಇದ್ದೀವಿ, ಮಕ್ಕಳು ಇಲ್ಲಿ ಬರಬೇಕಾದ್ರೆ ನೀರಿಂದ ಬರಬೇಕಾಗ್ತಾ ಇದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ಎಷ್ಟು ದಿವಸದಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿ ಸರ್ ನಿಮ್ಗೆ ಮೇಲ್ವಿಚಾರಕರು?
ಇಲ್ಲಿ ಮೇಲ್ವಿಚಾರಕರು ಆಲ್ರೆಡಿ ಇವಾಗ ಕಮಿಷನರ್ ಅವರಿಗೆ ನಾವು ಮಾತಾಡಿದ್ದೀವಿ. CMCಯಿಂದ ಆಲ್ರೆಡಿ ಕ್ಲೀನ್ ಮಾಡ್ತಾ ಇದ್ದಾರೆ ಮತ್ತು ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆಯವರು ಕೂಡ ಅಧಿಕಾರಿಗಳು ಬಂದು ನಮ್ಗೆ ತನಿಖೆ ಮಾಡಿ ಹೋಗಿದ್ದಾರೆ. ಒಂದು 2 ದಿವಸದಲ್ಲಿ, 3 ದಿವಸದಲ್ಲಿ ಇದನ್ನು ಕ್ಲೀನ್ ಆಗ್ತದೆ. ಹಿಂದೆ ನಾಲಿ ಮಾಡ್ತಾ ಇದ್ದಾರೆ. ಆ ನಾಲಿ ಮಾಡುವ ಸಂಬಂಧ ಇಲ್ಲಿ ನೀರು ನಿಂತ್ಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಈಗ ನೀವು ಜಿಲ್ಲಾಧ್ಯಕ್ಷರಿದ್ದೀರಿ ಇದ್ರದ್ದು ವಿದ್ಯಾರ್ಥಿ ಘಟಕದು. ತಾವು ಒಂದು ವೇಳೆ ಇದರಲ್ಲಿ ಒಂದು 2 ದಿವಸದಲ್ಲಿ ಇವ್ರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನೀವು ಮುಂದಿನ ವಿಚಾರ ಏನು ನಿಮ್ಮದು?
ವಿದ್ಯಾರ್ಥಿಗಳ ಆರೋಗ್ಯದ ದೃಷ್ಟಿಯಿಂದ ಒಂದು ವೇಳೆ 2-3 ದಿವಸಗಳಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ನೀರುಗಳು ಗಲೀಜು ಸ್ವಚ್ಛಗೊಳಿಸದೇ ಇದ್ದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಂದು ವಾರದಲ್ಲಿ ವಿದ್ಯಾರ್ಥಿ ಸಂಘ, ಭಾರತೀಯ ವಿದ್ಯಾರ್ಥಿ ಸಂಘದಿಂದ ವಿದ್ಯಾರ್ಥಿಗಳ ಹಿತದೃಷ್ಟಿಗೋಸ್ಕರ ಮತ್ತು ಆರೋಗ್ಯಕ್ಕೋಸ್ಕರ ನಾವು ವಿದ್ಯಾರ್ಥಿಗಳ ಪರವಾಗಿ ಒಂದು ಬೃಹತ್ವಾದಂಥ ಹೋರಾಟವನ್ನು ರೂಪಿಸ್ತೇವೆ.
ಹೌದೇನು ಸರ್? ತಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರದೀಪ್ ನಾಟಿಕರ್, ಜಿಲ್ಲಾಧ್ಯಕ್ಷರು, ಭಾರತೀಯ ವಿದ್ಯಾರ್ಥಿ ಸಂಘ, ಬೀದರ್.
ಅಂದ್ರೆ ಅಲ್ಲಿ ಅಂದಾಗ ಹಿಂಗೆ ಬಿಟ್ಟಾರ.